ಸರ್ಕಾರಿ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕೆರೆ ಕುಂಟೆ ಎಲ್ಲವೂ ಹಾಳಾಗ್ತಿದೆ. ಅದ್ರ ಜೊತೆಗೆ ಕೆಲ ಜಾಗಗಳಿಗೆ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿದ್ರೂ ಕೂಡ ನಮ್ಮ ಯಲಹಂಕ ತಹಸೀಲ್ದಾರ್ ಅವರು ಕಣ್ಮುಚ್ಕೊಂಡು ಕೂತಿದ್ದಾರೋ ಅಥವಾ ಗೊತ್ತಿದ್ದು ಗೊತ್ತಿಲ್ಲದೆ ನಾಟಕ ಆಡ್ತಿದ್ದಾರೋ. ಇದೇ ರೀತಿ ಯಲಹಂಕ ತಾಲೂಕು ಜಾಲ ಹೋಬಳಿ ವ್ಯಾಪ್ತಿಯಲ್ಲಿ ಕನ್ವರ್ಷನ್ನಿಂದ ಹಿಡಿದು ಸಾಗೋಳಿಗಳಿಂದ ಹಿಡಿದು ಎಲ್ಲವೂ ನಕಲಿ ನಕಲಿ ನಕಲಿ. ಆದರೆ ನಮ್ಮ ಯಲಹಂಕ ತಹಸೀಲ್ದಾರು ಗಮನ ಕೊಟ್ಟರು ಕೂಡ ಕ್ರಮ ತಗೊಳ್ಳೋದಕ್ಕೆ ಇವ್ರ ಕೈಲಿ ಆಗ್ತಾ ಇಲ್ವೋ ಅಥವಾ ಶಕ್ತಿ ಇಲ್ವೋ? ಯಲಹಂಕ ತಾಲೂಕು ಜಾಲ ಹೋಬಳಿ ಸೊಣಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹನ್ನೆರಡು ಬಾರ್ ಒಂದು, ಹನ್ನೆರಡು ಬಾರ್ ಎರಡು, ಹನ್ನೆರಡು ಬಾರ್ ಮೂರು ಮತ್ತು ಹನ್ನೊಂದರಲ್ಲಿ ಪಂಚಾಯತಿ ವ್ಯಾಪ್ತಿಯಿಂದ ಸುಳ್ಳು ದಾಖಲಾತಿಗಳನ್ನು ಕ್ರಿಯೇಟ್ ಮಾಡಿಕೊಂಡು ಒಂದು ಅನಧಿಕೃತವಾಗಿ ವಾಣಿಜ್ಯ ಕಟ್ಟಡವನ್ನು ಕಟ್ತಾ ಇದ್ದಾರೆ ಬಂಡಪ್ಪ ರೆಡ್ಡಿ ಅನ್ನೋ ವ್ಯಕ್ತಿ. ಈತನ ಮೇಲೆ ಕ್ರಮ ಯಾಕೆ ತಗೊಳ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತಿದೆಯಾ? ಈ ಬಂಡಪ್ಪ ರೆಡ್ಡಿಗೆ ಯಾವ ಯಾವ ರಾಜಕಾರಣಿ ಸಪೋರ್ಟ್ ಇದೆ ಅಂತ ಗೊತ್ತಿದೆಯಾ? ಇದೇ ಬಂಡಪ್ಪ ರೆಡ್ಡಿ ವಾಣಿಜ್ಯ ಕಟ್ಟಡ ಕಟ್ಟೋದಕ್ಕೆ ಸಂಪೂರ್ಣವಾಗಿ ಸ್ಥಳೀಯ ಸರ್ಕಾರಿ ಕಚೇರಿಗಳು ಯಾವ ರೀತಿ ಬೆಂಬಲ ಕೊಡ್ತಿದೆ, ಇವರ ಹಿಂದೆ ಯಾವ ಯಾವ ರಾಜಕಾರಣಿ ಇದ್ದಾರೆ, ಮತ್ತು ತಹಸೀಲ್ದಾರ್ R I E V A ಯಾಕೆ ಈತನ ಮೇಲೆ ಕ್ರಮ ತಗೊಳ್ತಾ ಇಲ್ಲ ಮತ್ತು ವಾಣಿಜ್ಯ ಕಟ್ಟಡವನ್ನು ಯಾಕೆ ನಿಲ್ಲಿಸ್ತಿಲ್ಲ ಅನ್ನೋದನ್ನ ಸಂಪೂರ್ಣ ಮಾಹಿತಿ ನಿಮ್ಮ ಮುಂದೆ.